ಸಿಎಂ ಡಿಸಿಎಂ ವಿರುದ್ಧ ಅವಹೇಳನ ವಿಡಿಯೋ ಪ್ರಕರಣ ಮಂಗಳೂರು ಪೊಲೀಸ್ ಕಮಿಷನರ್ಗೆ ಎನ್ಎಸ್ಯುಐ ದೂರು ನೀಡಿದ್ದು, ದೂರು ನೀಡಿದ ಕೆಲವೇ ಗಂಟೆಗಳಲ್ಲಿ ಆರೋಪಿ ಬಂಧನವಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ನಿಂದಿಸಿ ವಿಡಿಯೋ ಹರಿಬಿಟ್ಟ ಉತ್ತರ ಕನ್ನಡ ಮೂಲದ ಅನಿಲ್ ಕುಮಾರ್ ಬಂಧನವಾಗಿದೆ. 12 ವರ್ಷದಿಂದ ಸುರತ್ಕಲ್ನಲ್ಲಿ ವಾಸವಾಗಿರುವಂತಹ ಅನಿಲ್ ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡುತ್ತಿದ್ದ. ಆರೋಪಿ ಅನಿಲ್ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ವಿರುದ್ಧ ಕೆಟ್ಟ ಪದಗಳಲ್ಲಿ ನಿಂದಿಸಿ ವಿಡಿಯೋ ಹರಿಬಿಟ್ಟಿದ್ದ. ಈ ಬಗ್ಗೆ ಮಂಗಳೂರು ಪೊಲೀಸ್ ಕಮಿಷನರ್ಗೆ ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ಸುಹಾನ್ ಆಳ್ವಾ ದೂರು ನೀಡಿದ್ದು, ದೂರು ಸ್ವೀಕರಿಸಿದ ಡಿಸಿಪಿ ಸಿದ್ಧಾರ್ಥ್ ಗೋಯಲ್ ಸುರತ್ಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಅವರನ್ನು ಬಂಧನ ಮಾಡಲಾಗಿದೆ. ರೇಷನ್ ಕಾರ್ಡ್ ಇಲ್ಲದೆ 3 ತಿಂಗಳಿನಿಂದ ಅನಿಲ ಪರದಾಟವನ್ನು ನಡೆಸ್ತಾ ಇದ್ದ. ರೇಷನ್ ಕಾರ್ಡ್ ಇಲ್ಲದೆ ಸರ್ಕಾರಿ ಯೋಜನೆಗಳ ಫಲ ಅಲಭ್ಯವಾಗಿದೆ. ಅದರಿಂದಾಗಿ ವಿಡಿಯೋ ಮಾಡಿ ಬಿಟ್ಟಿದ್ದಾಗಿ ತನಿಖೆಯಲ್ಲಿ ಆತ ಹೇಳಿಕೆ ನೀಡಿದ್ದಾನೆ.
ಸಿದ್ದರಾಮಯ್ಯ, ನೀ ಗೌರ್ಮೆಂಟಿಂದ 26 ಅವು ಸಲಹೆ ಇವು ಸಲಹೆ ಕೊಡೋದಲ್ಲ. BPL ration card ಆಗದಿರೋರಿಗೆಲ್ಲ BPL ration card ಆಗೋ ಥರ ಮಾಡು. ಅದು ಬಿಟ್ಕೊಂಡು ನಿಂದು ಮಹಿಳಾ ಭಾಗ್ಯ, ಕಲ್ಯಾಣ ಭಾಗ್ಯ ಅದನ್ನು ಆಯಿತಾ? ಎಷ್ಟೋ ಜನ ರೇಷನ್ ಕಾರ್ಡ್ ಇಲ್ಲದೆ ಸಾಯ್ತಾ ಇದ್ದಾರೆ. ಈಗ ಒಂದು ಹಾಸ್ಪಿಟ್ಲಿಗೆ ಹೋದರೆ ಕೇಳೋದು ನಿನ್ನ BPL ration card ಇದೆಯಾ ಅಂತ. BPL ration card first ready ಮಾಡು, ಅದನ್ನ ತಿದ್ದುಪಡಿ. ಮುಖ್ಯಮಂತ್ರಿಯಾಗಿ ಇಷ್ಟು ದಿನ ಒಂದು ration card BPL ration card ಇನ್ನೂ ಜಾರಿ ಮಾಡ್ತಾ ಇಲ್ಲ ಗೌರ್ಮೆಂಟಿಂದ ಅಲ್ವಾ? ಪ್ರತಿಯೊಬ್ಬರು ಓಟ್ ಹಾಕೋದು ಯಾವುದಕ್ಕೆ? ನೀನು ಕೊಡೋ 10 ಕೆಜಿ ಅಕ್ಕಿನ ನಾವು ಜೀವನ ಮಾಡಲ್ಲ. ದುಡಿಯೋಕ್ಕೆ ದೇವ್ರ ಶಕ್ತಿ ಕೊಟ್ಟಿದ್ದಾನೆ. BPL ration card ಕೊಡು, 10 ಕೆಜಿ ಅಕ್ಕಿ ನೀ ಮಾರ್ಕೊಂಡು ಜೀವನ ಮಾಡಿ ಅವನಿಗಾರು. ಈ ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಆಗ್ಲಿಕ್ಕೆ ಲಾಯಕ್ ಸಿಟ್ಟು ಬಂದು ವಿಡಿಯೋ ಮಾಡಿ ಹಾಕಿರೋದು ನಿನಗೆ. ಆ DK Shivakumar ಅವನು ರೆಡಿ ಮಾಡಕ್ಕೆ ಶುರು ಮಾಡು. ನೀನು 10 ಕೆಜಿ ಅನ್ನನ ನೀನೇ ಇಟ್ಕೋ, 10 ಕೆಜಿ ಅಕ್ಕಿನ ದುಡ್ಕೊಂಡು ಜೀವನ ಮಾಡ್ತೀವಿ ನಾವು. ಇಲ್ಲಿ ಗೌರ್ಮೆಂಟ್ ಯಾವುದೇ ಆಫೀಸಿಗೆ ಹೋದ್ರೆ ಕೇಳೋದು BPL ration card, Aadhaar card, PAN card. ನಿನ್ನ ರೇಷನ್ ಕಾರ್ಡ್ ಇಲ್ಲ ಅಂದರೆ ನೀನು ಅಕ್ಕಿ ಅನ್ನ ಅಕ್ಕಿ ತಗೊಂಡು ನಾವು ಅನ್ನ ಮಾಡ್ಕೊಂಡು ಮನೇಲಿ ಊಟ ಮಾಡ್ಕೊಂತಾರಣ್ಣ, ಬೇರೆ ಏನು ಕೆಲಸ ಇಲ್ವಾ ನಮಗೆ?